Thiruchitrambalam
Guruve Sharanam.
Guruve Sharanam.
Guruve Sharanam.
ಮತ್ತೇನು ವಿಶೇಷ ಇಲ್ಲ? ವಿಶೇಷಗಳೇನು? ಏನು ಬಂದದ್ದೇನು ಹೇಳು?
ನಿಮ್ಮ ದರ್ಶನ,
ದರ್ಶನಕ್ಕೆ ಬಂದದ್ದು.
ನಿಮ್ಮ ಪಾದಪೂಜೆ ಭಾಗ್ಯ ಸಿಕ್ಕಿದೆ ವಿಶೇಷ. ದರ್ಶನ ಆಗಿದೆ ಅದು.
ದರ್ಶನ, ಈ ದರ್ಶನ ಅಂದರೆ ಏನು ಅದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ದರ್ಶನ ಅಂದರೆ ಏನು ಅಂತೇಳಿ ನಿಮ್ಮನ್ನು ನೀವು ತಿಳಿದುಕೊಳ್ಳುವುದಕ್ಕೆ ದರ್ಶನ ಅಂತೇಳಿ. ನಿಮ್ಮ ಒಳಗಿರುವ ಸ್ಥಿತಿಯನ್ನು ನೀವು ತಿಳಿದುಕೊಳ್ಳಲಿಕ್ಕೆ ದರ್ಶನ ಅಂತೇಳಿ. ಆ ನಿಮ್ಮ ಒಳಗಿರುವ ಸ್ಥಿತಿಯನ್ನು ತಿಳಿಬೇಕು ಅಂತ ಆದರೆ ಅಲ್ಲಿ ಒಬ್ಬರು ಇರಬೇಕಾಗ್ತದೆ ಅಂತ ಹೇಳೋದು. ಆದ ಕಾರಣ ಅಂಥವರಿಗೆ ಗುರುಗಳು ಅಂತ ಹೇಳಿದ್ದಾರೆ, ಯೋಗಿಗಳು, ಸಾಧುಗಳು, ಸಂತರು ಅಂತ ಹೇಳಿದ್ದಾರೆ. ದರ್ಶನ, ನಿಮ್ಮ ದರ್ಶನದಿಂದ ನಮ್ಮ ಜೀವನ ಪಾವನವಾಯಿತು ಅಂತೇಳಿ. ನಮ್ಮ ಜೀವನ ಪಾವನವಾಗುವುದು ಅವರ ದರ್ಶನದಿಂದ ಅಲ್ಲ. ನಮ್ಮ ಜೀವನ ಪಾವನ ಆಗುವುದು ನಮ್ಮ ಒಳಗಿನಿಂದ. ಅವರು ಏನು ಹೇಳಿದ್ದಾರೆ ಅದನ್ನು ನಮ್ಮ ಒಳಗೆ ತಕೊಂಡು ಹೋದರೆ ಅದು ನಮ್ಮ ಜೀವನ ಪಾವನ ಆಗ್ತದೆ ಅಂತ ಹೇಳೋದು
ಹೌದು ಹೌದು.
ಅಲ್ವಾ? ಆಗ ಏನು ಹೇಳಿಕೊಡ್ತಾರೆ ಅವರು? ನಿನ್ನನ್ನು ನೀನು ನೋಡು ಅಂತ ಹೇಳ್ತಾರೆ. ನಿನ್ನ ಒಳಗೊಂದು ರಹಸ್ಯವಾದ ವಿಚಾರ ಉಂಟು, ಪವಿತ್ರವಾದ ವಿಷಯ ಉಂಟು, ಅದನ್ನು ನೀನು ನೋಡು. ಅದನ್ನು ನೀನು ನೋಡುವಾಗ ನಿನಗೆ ಸತ್ಯದ ಅರಿವಾಗ್ತದೆ ಅಂತೇಳಿ. ಎಲ್ಲೆಲ್ಲಿ ನೋಡಬೇಡ ಅಂತೇಳಿ. ದರ್ಶನ ಅಂದರೆ ನಮ್ಮನ್ನು ನಾವು ನೋಡುವುದು.
ನೋಡುವ.
ನಮ್ಮನ್ನು ನಾವು ನೋಡಬೇಕು ಅಂತ ಆದರೆ ಅಲ್ಲಿ ಒಂದು ಕನ್ನಡಿ ಇರಬೇಕು ಅಲ್ವಾ?
ಹ್ಞೂ.
ಕನ್ನಡಿ ನಮ್ಮನ್ನು ನಾವು ನೋಡಬೇಕಾದ್ರೆ ಆ ಕನ್ನಡಿಗೆ ಹೆಸರೇನು ಗೊತ್ತುಂಟ? ಗುರು ಕನ್ನಡಿ ಅಂತೇಳಿ. ಗುರು ಹೇಗೆ ಅಂದರೆ ಕನ್ನಡಿ ಇದ್ದ ಹಾಗೆ ಅಂತೇಳಿ. ಗುರು ಹೇಗೆ ಕನ್ನಡಿ ಇದ್ದ ಹಾಗೆ, ನೀನು ಹೇಗೆ ಹಾಗೆ ನಾನು. ನೀನು ನಗ್ತೀಯ, ನಾನು ನಗ್ತೇನೆ, ಇಷ್ಟೇ ಹೇಳೋದು. ನೀನು ಸಂತೋಷದಿಂದ ಇದ್ದೀಯ, ನಾನು ಸಂತೋಷದಿಂದ ಇದ್ದೇನೆ. ನೀನು ಏನು ಕೊಡ್ತಿ ಅದೇ ನಿನಗೆ ಸಿಗುವುದು. ಹಾಗೆ ನೀವು ಪರಿಪೂರ್ಣ ಶರಣಾಗತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಒಂದು ಗುರುವಿನ ದರ್ಶನ ಮಾಡಿದರೆ ಅದರಲ್ಲಿ ಸಿಗುವ ಫಲ ಅದು ನಿಮಗೆ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಂಥ ವಿಚಾರವನ್ನು ನಿಮ್ಮ ನಿಮ್ಮ ಗುರುಗಳು, ನಿಮ್ಮ ನಿಮ್ಮ ಅಂತರಾತ್ಮದ ಒಂದು ಗುರುಗಳಿದ್ದರೆ ಆ ಗುರುಗಳ ಹತ್ರ ಹೋಗಿ ಆಶೀರ್ವಾದ ಪಡೆದು ಒಳ್ಳೆಯ ಜ್ಞಾನವನ್ನು ಪಡೆದುಕೊಳ್ಳಿ. ಒಳ್ಳೆಯ ಜ್ಞಾನವನ್ನು ಪಡೆದುಕೊಳ್ಳಿ. ಆ ಗುರು ಏನು ಹೇಳ್ತಾರೆ ಅದನ್ನು ತಗೊಳ್ಳಿ, ಸ್ವೀಕರಿಸಿ.
ನಿಮ್ಮ ನಿಮ್ಮ ಅಂತರಾತ್ಮಲ್ಲಿ ಅವರು ರಿಜಿಸ್ಟರ್ ಆಗಿರಬೇಕು. ಅವ್ರು ಹೇಳುವ ಮಾತುಗಳೆಲ್ಲ ನಿಮಗೆ ವೇದವಾಕ್ಯವಾಗ್ತದೆ ಅಂತ ಹೇಳೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳುವ ಮಾತುಗಳೆಲ್ಲ ವೇದವಾಕ್ಯವಾಗ್ತದೆ. ಸ್ವಲ್ಪ ಸೂಕ್ಷ್ಮವಾಗಿ ತಾಳ್ಮೆಯಿಂದ ಕೇಳಿ ತಿಳ್ಕೊಳ್ಳಿ. ಈ ಪ್ರಪಂಚದಲ್ಲಿ ತಾಳ್ಮೆ ಇರುವ ಕಾರಣ ಇಷ್ಟೆಲ್ಲ ವಿಚಾರಗಳು ನಡೆಯುವುದು, ಚೆನ್ನಾಗಿರುವುದು ಅಂತ ಹೇಳೋದು. ತಾಳ್ಮೆ ಇಲ್ಲ, ತಾಳ್ಮೆ ಇಲ್ಲ ಅಂತ ಹೇಳ್ತಾರೆ ಅಲ್ವಾ? ಈಗ ತಾಳ್ಮೆ ಇದ್ದ ಕಾರಣವೇ ಇದೆಲ್ಲ ಆಗುದು ಅಂತ ಹೇಳೋದು. ಈಗ ಒಂದು ಉದಾಹರಣೆ, ತಾಳ್ಮೆ ಇಲ್ಲದಿದ್ದರೆ ನೀವು ಹೇಗೆ ಇಷ್ಟೊತ್ತು ಕೂತ್ಕೊಳ್ಳೋದು?
ಹೌದು.
ನಿಮ್ಮೊಳಗೆ ತಾಳ್ಮೆ ಇದ್ದ ಕಾರಣ ತಾನೆ. ಆಗ ಒಂದು ವಿಷಯ ಬೇಕು ಅಂತ ಹೇಳುವಾಗ ನಾವು ಎಷ್ಟು ತಾಳ್ಮೆಯಿಂದ ಇರ್ತೇವಲ್ಲ, ಆ ತಾಳ್ಮೆ ಎಲ್ಲಿರ್ತದೆ ಮುಖ್ಯವಾಗಿ?
ಹೌದು. ನಮ್ಮಲ್ಲೇ ಇರುತ್ತೆ.
ನಮ್ಮಲ್ಲೇ ಇರ್ತದೆ. ಎಲ್ಲಿ ಇರ್ತದೆ ಮುಖ್ಯವಾಗಿ? ಎಲ್ಲಿ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ಅನುಭವಿಸ್ಬೋದು ಆ ತಾಳ್ಮೆಯನ್ನು?
ಮನಸ್ಸು. ಮನಸ್ಸು. ಮನಸ್ಸು.
ಮನಸ್ಸು. ಇದೆಲ್ಲ ಸೂಕ್ಷ್ಮವಾದ ವಿಚಾರ, ಇದೆಲ್ಲ ಅರ್ಥ ಆಗೋದಿಲ್ಲ. ಮನಸ್ಸು ಅಂತ ಹೇಳಿದ ಕೂಡಲೇ, ನಮ್ಮ ಒಳಗೆ ಅಂತ ಹೇಳಿದ ಕೂಡಲೇ, ಇದನ್ನು ಪ್ರಾಕ್ಟಿಕಲ್ ಆಗಿ ಅನುಭವಿಸುವುದಿಲ್ಲಿ ತಾಳ್ಮೆಯನ್ನು.
ಇಂಥ ಜಾಗಗಳ ಬಂದ.
ಇಂಥ ಜಾಗದಲ್ಲಿ ಬಂದರೂ ಕೂಡ ತಾಳ್ಮೆ ಇರುವುದಿಲ್ಲ, ಅದು ಭಾಳಷ್ಟು ಕಡಿಮೆ ತಾಳ್ಮೆ ಇರುವುದು ಅಲ್ವಾ? ತಾಳ್ಮೆ ಇರುವುದು ಎಲ್ಲಿ ಗೊತ್ತಾ? ನಿಜವಾಗಿ ತಾಳ್ಮೆಯನ್ನು ಹಿಂಬಾಲಿಸುವುದು ಎಲ್ಲಿ ಗೊತ್ತುಂಟ? ಆರೋಗ್ಯ ಸಮಸ್ಯೆ ಬಂದಾಗ ಅಲ್ಲಿ ಬಹಳಷ್ಟು ತಾಳ್ಮೆಯಿಂದ ಇರ್ತಾರೆ, ಬಹಳಷ್ಟು ಎಚ್ಚರದಿಂದ ಇರ್ತಾರೆ. ಆರೋಗ್ಯ ಸಮಸ್ಯೆ ಬಂದರೆ ಆ ತಾಳ್ಮೆ ಎಲ್ಲಿಂದ ಬರ್ತದೆ, ಹೇಗೆ ಬರ್ತದೆ ಅಂತೇಳಿ ಗೊತ್ತಿಲ್ಲ.
ಹ್ಮ್.
ಅಲ್ವಾ?
ಹೌದು.
ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಓ, ಅಲ್ಲೊಂದು ಮಗು ಅಳ್ತಾ ಉಂಟು ಅಲ್ವಾ, ಏನೋ ಒಂದು ಮಾಡ್ತಾ ಉಂಟು. ಆ ಮಗು ಈಗ ತಾಯಿಯೇ ಮೊದಲ ಗುರು ಅಂತೇಳಿ, ತಾಯಿ ಎಲ್ಲ ವಿಷಯವನ್ನು ಹೇಳಿಕೊಳ್ಳೋದು ಅಂತೇಳಿ. ಇಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಲಿಕ್ಕೆ ಹೋದರೆ ಎಲ್ಲ ತಾಯಂದಿರಿಗೆ, ಎಲ್ಲ ಅಪ್ಪಂದಿರಿಗೆ ತಾಳ್ಮೆಯನ್ನು ಕಲಿಸಿಕೊಡೋದು ಆ ಮಗು ಅಂತೇಳಿ.
ಆಮಾಮ. ಹೌದು. ಹೌದು.
ಆ ಮಗು ಕಲಿಸಿಕೊಡುವಷ್ಟು ತಾಳ್ಮೆ ಯಾರು ಕಲಿಸಿಕೊಡೋದಿಲ್ಲ.
ಹೌದು.
ಆ ಮಗು ಏನು ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಪ್ರಪಂಚ ಜ್ಞಾನವೇ ಇಲ್ಲ.
ಹೌದು. ಹೌದು.
ಆದರೆ ಮಗುವಿಗೆ ಹೇಗೆ ಬೇಕು ಹಾಗೆ ಅಪ್ಪ ಅಮ್ಮ ಇರ್ತಾರೆ.
ಹೌದು.
ಅದು ಕೂಗುವಾಗ ಎತ್ತಿಕೊಳ್ತಾರೆ, ಆಟ ಆಡುವಾಗ ಆಟ ಆಡಿಸ್ತಾರೆ ಅಲ್ವಾ, ಇನ್ನು ಹಠ ಮಾಡುವಾಗ ಆಟ ಆಡಿಸ್ತಾರೆ, ಅದು ಅದು ಬೇಕು ಅಂತೇಳಿ ತೆಗೆದುಕೊಡ್ತಾರೆ, ಎಲ್ಲವೂ ಮಾಡ್ತಾರೆ. ಇಲ್ಲಿ ಶಕ್ತಿ ಎಲ್ಲಿರುವುದು? ಯಾರ ಹತ್ರ ಇರುವುದು?
ಹ್ಮ್.
ಏನು ತಿಳಿಯದ ಒಂದು ವಿಚಾರ ನಮ್ಮನ್ನು ಇಷ್ಟೆಲ್ಲ ವಿಷಯದಲ್ಲಿ ಆಟ ಆಡಿಸ್ತಾ ಉಂಟು ಅಂತ ಹೇಳಿದರೆ,
ಮಗು.
ಅದಕ್ಕೆ ಏನೂ ಗೊತ್ತಿಲ್ಲ. ಯಾಕೆ ಇಷ್ಟೆಲ್ಲ ತಿಳಿದವರು ಅದಕ್ಕೆ ಸರೆಂಡರ್ ಆಗಬೇಕು? ಯಾಕೆ ಸರೆಂಡರ್ ಆಗಬೇಕು ಅಂತ ಕೇಳು. ಅದಕ್ಕೇನಾದ್ರು ಗೊತ್ತುಂಟಾ? ಅದಾದರೂ ಕೇಳಿದ್ದನ್ನೆಲ್ಲ ಕೊಡ್ತೇವಲ್ಲ. ಹಾಂ, ಅದು ನಿದ್ರೆ ಮಾಡದಿದ್ದರೆ ನಿದ್ರೆ ಬರುವವರೆಗೆ ನಾವು ತೂಗ್ತೇವೆ, ಎಚ್ಚರವಾಗಿರ್ತೇವೆ.
ಹೌದು, ತೂಗ್ತದೆ.
ಅದು ರಾತ್ರಿ ಇಡೀ ನಿದ್ರೆ ಮಾಡಲಿಕ್ಕೆ ಬಿಡುವುದಿಲ್ಲ. ಹಾಂ ಹಾಂ
ಪ್ರೀತಿ ಇರಬೇಕು,
ಅಲ್ವಾ? ಪ್ರೀತಿ,
ಪ್ರೀತಿ
ಆ ಪ್ರೀತಿ ಎಂಬುದು ನಮ್ಮೊಳಗೆ
ಇರಬೇಕು.
ಇರಬೇಕು. ಆ ಪ್ರೀತಿ ಎಂಬುದು ನಮ್ಮೊಳಗೆ ಯಾವಾಗ ಬರ್ತದೋ ಆವಾಗ ಎಲ್ಲ ವಿಚಾರವನ್ನು ನಾವು ಗ್ರಹಿಸಿಕೊಳ್ಳಲಿಕ್ಕಾಗ್ತದೆ, ಅರ್ಥ ಮಾಡಿಕೊಳ್ಳಲಿಕ್ಕಾಗ್ತದೆ, ತಿಳಿದುಕೊಳ್ಳಲಿಕ್ಕೆ ಆಗ್ತದೆ. ಪ್ರೀತಿ ಎಂಬುದು ನಮ್ಮೊಳಗೆ ಬರಲಿಲ್ಲ, ಈ ಪ್ರಪಂಚದಲ್ಲಿ ಏನೂ ಮಾಡಲಿಕ್ಕೆ ಆಗುವುದಿಲ್ಲ. ಆಗ ನಾವು ಪ್ರತಿಯೊಂದು ಕೆಲಸ ಮಾಡುವಾಗ, ಪ್ರತಿಯೊಂದು ಸೇವೆ ಮಾಡುವಾಗ, ಪ್ರತಿಯೊಂದು ವಿಚಾರ ಮಾತಾಡುವಾಗ ಒಳ್ಳೆ ಪ್ರೀತಿಯಿಂದ ಮಾತಾಡಿ, ಪ್ರೀತಿಯಿಂದ ಮಾಡಿ. ಖಂಡಿತವಾಗಿಯೂ ನಿಮ್ಮ ನಿಮ್ಮ ಒಳಗಿನ ವಿಚಾರ ನಿಮಗೆ ಅರಿವಿಗೆ ಬರ್ತದೆ ಅಂತ ಹೇಳೋದು. ಖಂಡಿತವಾಗಿಯೂ ನಿಮ್ಮ ನಿಮ್ಮ ಚೈತನ್ಯ ಹೊರಗೆ ಬರ್ತದೆ. ಭಗವಂತ ಯಾರನ್ನೂ ಸುಮ್ಮನೆ ಸೃಷ್ಟಿ ಮಾಡಲಿಲ್ಲ. ಈ ಮನುಷ್ಯ ಜನ್ಮ ಸುಮ್ಮನೆ ನಮಗೆ ಸಿಕ್ಕಲಿಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಮೊದಲನೇದಾಗಿ. ಈ ಮನುಷ್ಯ ಜನ್ಮ ಎಂಬುದು ಸುಮ್ಮನೆ ಸುಮ್ಮನೆ ನಮಗೆ ಸಿಕ್ಕಲಿಲ್ಲ. ಅದೆಷ್ಟೋ ಪುಣ್ಯದ ಸಂಪಾದನೆಯಿಂದ ಈ ಮನುಷ್ಯ ಜನ್ಮ ಸಿಕ್ಕಿದೆ. ಎಷ್ಟೋ ಜನ್ಮವನ್ನು ದಾಟಿ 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 ನಾವು ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಈ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಈ ಮನುಷ್ಯ ಜನ್ಮದಿಂದ ಉನ್ನತ ಸ್ಥಾನಕ್ಕೆ ಹೋಗುವಂಥ ಸ್ಥಿತಿಯನ್ನು ನಿಮ್ಮ ಒಳಗೇ ನಿಮಗೆ ಕೊಟ್ಟಿದ್ದಾನೆ ಭಗವಂತ. ಈ ಸತ್ಯವನ್ನು ತಿಳಿಯಿರಿ. ಅದಕ್ಕೆ ಪ್ರತಿಭೆ ಅಂತ ಹೇಳೋದು. ಆ ಪ್ರತಿಭೆ ನಿಮ್ಮ ಒಳಗೆ ಉಂಟು. ಆ ಪ್ರತಿಭೆಯನ್ನು ನೀವು ಹೊರಗೆ ತನ್ನಿ. ನೀವು ಹೊರಗೆ ತರಲಿಕ್ಕೆ ಪ್ರಯತ್ನ ಪಡುವುದಿಲ್ಲ. ನೀವು ಒಂದೇ ಸ್ಥಿತಿಯಲ್ಲಿ ಕೂತುಕೊಂಡು ಆಲೋಚನೆ ಮಾಡ್ತೀರಿ, ಹೀಗೇ ಹೋಗ್ಬೇಕು, ಹೀಗೆ ಹೋಗ್ಬೇಕು, ಹೀಗೆ ಹೋಗ್ಬೇಕು, ಹೀಗೆ ಹೋಗಬೇಕು ಅಂತ. ಅದು ಸಕ್ಸಸ್ ಕೊಡುವುದಿಲ್ಲ. ಇದು ಭೌತಿಕ ಪ್ರಪಂಚಕ್ಕೆ ಹೇಳೋದು, ಆಧ್ಯಾತ್ಮಿಕ ಪ್ರಪಂಚಕ್ಕಲ್ಲ. ಇದು ಆಧ್ಯಾತ್ಮಿಕ ಪ್ರಪಂಚಕ್ಕೆ ಒಂದೇ ಸ್ಥಿತಿಯಲ್ಲಿ ಇರಬೇಕು. ಇಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಏನು ಮೊನ್ನೆ ಆ ರೀತಿ ಮಾತಾಡಿದ್ರು, ಇವತ್ತು ಈ ರೀತಿ ಮಾತಾಡ್ತಾರೆ ಅಂತೇಳಿ. ಈ ಭೌತಿಕ ಪ್ರಪಂಚದಲ್ಲಿರುವ ವಿಷಯವನ್ನು ಹೇಳೋದು. ಭೌತಿಕ ಪ್ರಪಂಚದಲ್ಲಿರುವಾಗ ಸಾವಿರ ರೀತಿಯಲ್ಲಿ ನಾವು ಯೋಚನೆ ಮಾಡಬೇಕಾಗ್ತದೆ. ನಮ್ಮ ಒಳಗಿನ ಪ್ರತಿಭೆ ಭಗವಂತ ಎಲ್ಲಿ ಕೊಟ್ಟಿದ್ದಾನೆ, ಯಾವುದಲ್ಲಿ ಕೊಟ್ಟಿದ್ದಾನೆ ಅಂತೇಳಿ. ಆದ ಕಾರಣ ಇಷ್ಟೆಲ್ಲ ಪ್ರತಿಭೆಗಳಿರುವ ಕಾರಣ ಪ್ರಪಂಚದಲ್ಲಿ ಇಷ್ಟೆಲ್ಲ ವಿಶೇಷಗಳು, ವಿಶಿಷ್ಟ ವಿಶಿಷ್ಟವಾದ ವಿಷಯಗಳು ನಡೀತಾ ಇರುವುದು. ಆದ ಕಾರಣ ಪ್ರಪಂಚ ಬಹಳ ಬ್ಯೂಟಿಫುಲ್ಲಾಗಿ ಸುಂದರವಾಗಿ ಕಾಣೋದು ನಮಗೆ. ಒಬ್ಬೊಬ್ಬನ ಒಳಗಿರುವ ಟ್ಯಾಲೆಂಟ್ ಅದು. ಹಾಗೆ ನಿಮ್ಮ ಒಳಗೆ ವಿಶಿಷ್ಟವಾದ ಟ್ಯಾಲೆಂಟ್ ಎಲ್ಲ ಉಂಟು, ಅದನ್ನು ಹೊರಗೆ ತನ್ನಿ. ಅದು ಹೊರಗೆ ತರುವಾಗ ಗೊತ್ತಾಗ್ತದೆ ಅದನ್ನು ಭಗವಂತ ನಿಮಗೆ ಕೊಟ್ಟಿದ್ದಾನೆ ಅಂತ ಹೇಳೋದು.
ಟ್ಯಾಲೆಂಟ್ ಗುರುತಿಸ್ಬೇಕು ಗುರುತಿಸ್ಬೇಕು ಟ್ಯಾಲೆಂಟ್ನ ನಮಗೆ ನಾವೇ.
ನಿಮಗೆ ನೀವೇ ಗುರುತಿಸ್ಕೊಳ್ಬೇಕು, ನಿಮ್ಮ ಒಳಗೆ ಇಂಥ ಒಂದು ಪ್ರತಿಭೆ ಉಂಟು ಅಂತೇಳಿ.
ಹಾಂ.
ನಿಮಗೆ ನೀವೇ ಗುರುತಿಸಿಕೊಳ್ಳುವಾಗ ನಿಮ್ಮನ್ನು ನೀವು ತಿಳಿತಾ ಇದ್ದೀರಿ ಅಂತ ಅರ್ಥ.
ಹಾಂ.
ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ಅರ್ಥ.
ಹಾಂ.
ನಿಮಗೆ ನಿಮ್ಮ ಒಳಗೆ ಏನು ಉಂಟು ಎಂಬ ವಿಚಾರ ನಿಮಗೇ ಗೊತ್ತಿಲ್ಲದಿದ್ದರೆ
ಏನು?
ಇದ್ದು ಏನು ಪ್ರಯೋಜನ? ಇದ್ದು ಏನು ಪ್ರಯೋಜನ ಅಂತ ಕೇಳೋದು. ಈಗ ಶಬರಿಮಲೆ ಜ್ಯೋತಿ ಅಲ್ವಾ? ಈ ಶಬರಿಮಲೆ ಜ್ಯೋತಿಗೆ ಎಲ್ಲರೂ ಎಂತ ಶಬರಿಮಲೆ ಮಾಲೆ ಎಲ್ಲ ಹಾಕಿ ಧಾರಣೆ ಮಾಡಿ ಹೋಗ್ತಾರೆ, ಕಪ್ಪು ವಸ್ತ್ರ. ಈ ಕಪ್ಪು ವಸ್ತ್ರದ ಅರ್ಥ ಏನು? ಸತ್ಯ. ಶಬರಿಮಲೆ ಏನು ಹೇಳಿದೆ? ತತ್ವಮಸಿ
ತತ್ವ.
ಅಲ್ವಾ? ಶಬರಿಮಲೆಯಲ್ಲಿ ಹೇಳಿದ್ದು ನಾವು ಐಕ್ಯ ಆಗಬೇಕು ಅಂತ ಅರ್ಥ. ಶಬರಿಮಲೆಗೆ ಹೋಗುವುದು ಯಾಕೆ ಬೇಕಾಗಿ? ಆ ಭಗವಂತನ ಹತ್ರ ಐಕ್ಯ ಆಗಲಿಕ್ಕೆ ಬೇಕಾಗಿ. ನಾನೆಲ್ಲವನ್ನು ಬಿಟ್ಟಾಯಿತು, ಇನ್ನೇನು ಇಲ್ಲ.
ಸರೆಂಡರ್.
ಸರೆಂಡರ್ನೆಸ್. ಅಯ್ಯಪ್ಪ, ನಾನು ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೇನೆ, ಇಲ್ಲಿಗೆ ಮುಗೀತು, ಇನ್ನು ನಿನ್ನ ಇಚ್ಛೆ ಎಂಬ ಸ್ಥಿತಿಯಲ್ಲಿ ಇದ್ದರೆ ಶಬರಿಮಲೆಗೆ ಹೋಗುವುದು ಸರಿ.
ಸರಿ.
ಇದು ಎಲ್ಲರೂ ಹೋಗ್ತಾರೆ ಅಂತೇಳಿ ನಾವು ಸಹ ಹೋಗುದು, ನಾವು ಸಹ ಹೋಗುದು, ನಾವು ಸಹ ಹೋಗುದು, ನಾವು ಸಹ ಹೋಗುದು ಅಂತೇಳಿ ಹೋಗಿ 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 ಇವತ್ತು ಎಲ್ಲಿಗೆಲ್ಲ ಹೋಗಿ ತಲುಪಿದೆ ಅಂತ ಹೇಳೋದು ಅದು. ಆಗ ನಮ್ಮ ಒಳಗೆ ಎಲ್ಲ ವಿಷಯಗಳು ಉಂಟು ಅಂತ ಹೇಳೋದು. ಆಗ ಶಬರಿಮಲೆಯನ್ನು ತಗೊಳ್ಬೇಕು ಅಂತ ಹೇಳೋದು. ನಮ್ಮ ಒಳಗಿನ ವಿಚಾರ ಏನು ಅರ್ಥ ಆಗಬೇಕು ಅಂತ ಹೇಳಿದರೆ ಈ ಶಬರಿಮಲೆ ಕಾನ್ಸೆಪ್ಟ್ ತಗೊಳ್ಳೋದು ಇದಕ್ಕೆ. ಈ ಶಬರಿಮಲೆ ವಿಷಯ ಅಲ್ಲ ಇಲ್ಲಿ ಇರೋದು, ಅದರ ಒಳಗಿನ ರಹಸ್ಯಗಳಿರೋದು ಇಲ್ಲಿ ಅಲ್ವಾ. 48 ದಿನ ಮಾಲೆ ಹಾಕ್ತಾರೆ, ಬೆಳಿಗ್ಗೆ 4 ಗಂಟೆಗೆ ಹೇಳ್ತಾರೆ, 3 ಗಂಟೆಗೆ ಹೇಳ್ತಾರೆ, ತಣ್ಣೀರು ಸ್ನಾನ ಮಾಡ್ತಾರೆ ಅಂತೇಳಿ. ಯಾಕೆ ಬೇಕಾಗಿದು? ಆ ತಣ್ಣೀರು ಸ್ನಾನ ಆದ ಕೂಡಲೇ ವಿಭೂತಿ ಹಚ್ಚಿಕೊಳ್ಬೇಕು ಅಲ್ವಾ, ಭಸ್ಮಧಾರಣೆ ಮಾಡಬೇಕು. ಯಾಕೆ ಬೇಕಾಗಿ?
ಆಚೆ.
ಇದರೊಳಗೊಂದು ಸೈನ್ಸ್ ಉಂಟು.
ದೇಹ ಮತ್ತು ಮನಸ್ಸು ಆರೋಗ್ಯಕರವಾಗಿಟ್ಕೊಳ್ಳಿ.
ಖಂಡಿತವಾಗಿಯೂ ದೇಹ ಮತ್ತು ಮನಸ್ಸನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳಿಕ್ಕೆ, ಮನಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಿಕ್ಕೆ. ಯಾರಾದರೂ ಸರಿ, ಗಂಡು ಮಕ್ಕಳಾದರೂ ಸರಿ, ಹೆಣ್ಣು ಮಕ್ಕಳಾದರೂ ಸರಿ, ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು 6 ಗಂಟೆ ಮುಂಚಿತವಾಗಿ ಒಂದು 5:30 ಒಳಗೆ ಒಂದು ತಣ್ಣೀರು ಸ್ನಾನ ಮಾಡಲಿಕ್ಕೆ ಪ್ರಯತ್ನ ಪಡಿ. ಆಗ ಅದರಲ್ಲಿ ಸಿಗುವಂಥ ಅನುಭವ, ನಮ್ಮ ದೇಹದಲ್ಲಿ ಉಂಟಾಗುವ ಚೈತನ್ಯ ಅಷ್ಟಿಷ್ಟಲ್ಲ. ಮನುಷ್ಯನ ದೇಹಕ್ಕೆ ನೀರು ಬಿದ್ದ ಕೂಡಲೇ, ಅದು ತಣ್ಣೀರು ಬಿದ್ದ ಕೂಡಲೇ ತನ್ನ ಒಳಗಿರುವ ಶಕ್ತಿ ಜಾಗೃತಕ್ಕೆ ಒಳಗಾಗ್ತದೆ. ಅದು ಮೇಲ್ಮುಖವಾಗಿ ಹೋಗಲಿಕ್ಕೆ ಪ್ರಯತ್ನ ಪಡ್ತದೆ. ತನ್ನ ಒಳಗಿರುವ ಒಂದು ಅಗ್ನಿಯ ಅಂಶ ಉಂಟಲ್ವ, ಅದು ಹೆಚ್ಚಾಗ್ತದೆ. ವಿದ್ಯುತ್ ಶಕ್ತಿ ಎಂಬುದು ನಮ್ಮ ಒಳಗೆ ಹೆಚ್ಚಾಗ್ತದೆ ಮನುಷ್ಯನ ದೇಹಕ್ಕೆ ತಣ್ಣೀರು ಬಿಡುವಾಗ.
ಈ ತಣ್ಣೀರಿನಲ್ಲಿ ಅಷ್ಟು ಶಕ್ತಿ ಉಂಟು ಅಂತ ಹೇಳೋದು. ಇದರಿಂದ ಏನಾಗ್ತದೆ? ಬ್ರಹ್ಮಚರ್ಯ ಪಾಲನೆ ಆಗ್ತದೆ. ಬ್ರಹ್ಮಚರ್ಯವನ್ನು ನಾವು ನಮ್ಮ ಜೀವನದಲ್ಲಿ ಕಂಡುಕೊಳ್ಬೋದು. ಅಯ್ಯೋ ಚಳಿ ಆಗ್ತದೆ, ಚಳಿ ಆಗ್ತದೆ, ಚಳಿ ಆಗ್ತದೆ ಅಂತ ಹೇಳಿದರೆ ಆಗಲಿಕ್ಕಿಲ್ಲ. ಒಂದು ವಿಷಯ. ಅದಾದ ನಂತರ ಸ್ನಾನ ಆದ ಕೂಡಲೇ ಏನು ಮಾಡ್ತಾರೆ? ಒಳ್ಳೆ ವಿಭೂತಿ ಧಾರಣೆ ಮಾಡ್ತಾರೆ, ಸ್ವಾಮಿ ಅಯ್ಯಪ್ಪ ಅಂತೇಳಿ ಅಲ್ವಾ? ಶರಣು ಕರೀತಾರೆ ಅಯ್ಯಪ್ಪನನ್ನು, ಎಲ್ಲರೂ ಸೇರಿ ಜೊತೆಗೆ ಸೇರಿಕೊಂಡು. ಆಗ ವಿಭೂತಿ ಧಾರಣೆ ಮಾಡೋದು ಯಾಕೆ ಗೊತ್ತಾ? ದೇಹವನ್ನು ಬೆಚ್ಚಗೆ ಆಗಿಡಲಿಕ್ಕೆ. ಅರ್ಥ ಆಗ್ತಾ ಹೇಳೋದು? ವಿಭೂತಿ ಅಂದರೆ ದೇಹ ಯಾವತ್ತೂ ಬೆಚ್ಚಗೆ ಆಗಿರ್ತದೆ, ಅಲ್ಲಿ ಚಳಿಯಾಗುವುದಿಲ್ಲ. ಎಷ್ಟು ವಿಚಾರ ಹೇಳಿದ್ದಾರೆ ನೋಡು ನಮ್ಮ ಹಿರಿಯರು, ಸ್ವಲ್ಪ ಸೂಕ್ಷ್ಮವಾಗಿ ತಿಳಿದು ಮನುಷ್ಯನ ಆರೋಗ್ಯವನ್ನು, ಮನುಷ್ಯನ ಒಳಗಿರುವ ಸ್ಥಿತಿಯನ್ನು ಹೇಗೆ ಕಂಡುಕೊಳ್ಳುವುದು ಅಂತೇಳಿ. ಅದಾದ ನಂತರ ಅವರ ಅಡುಗೆಯನ್ನು ಅವರೇ ಮಾಡಬೇಕು.
ಮಾಡಬೇಕು.
ಆ ಅಡುಗೆಯನ್ನು ಅವರೇ ಮಾಡಬೇಕು ಅಂತೇಳಿ ಕಾರಣ ಏನು ಗೊತ್ತುಂಟ? ಅಲ್ಲಿ ಭಾವನೆಗಳು ಯಾವುದೇ ರೀತಿಯಲ್ಲಿ ವ್ಯತ್ಯಾಸ ಆಗಬಾರ್ದು ಅಂತೇಳಿ.
ಆಗಬಾರ್ದು.
ನಿನ್ನ ಭಾವನೆಯಲ್ಲೇ ನೀನು ಇರಬೇಕು, ಅದೇ ಸ್ಥಿತಿಯಲ್ಲಿ ನೀನು ಅಡುಗೆ ಮಾಡಬೇಕು. ನಿನ್ನ ಭಾವನೆ ಅಡುಗೆಗೆ ಹೋಗ್ತದೆ, ಅದು ಆಗ ಪ್ರಸಾದವಾಗುವುದಿಲ್ಲ ನಿನ್ನ ಭಾವನೆ ಹೋದರೆ.
ಓಕೆ. ಹ್ಞೂ ಹ್ಞೂ
ಇನ್ನು ಕೆಲವೆಲ್ಲ ಪ್ರಪಂಚದ ಭಾವನೆಗಳು ಹೋದರೆ ಇದು ಪ್ರಸಾದ ಆಗುವುದಿಲ್ಲ. ಅದು ದೈವಿಕ ಭಾವನೆಯಿಂದ ನೀನು ಆ ಅಡುಗೆ ಮಾಡುವಾಗ, ಪ್ರಸಾದ ಮಾಡುವಾಗ ಅದು ಪ್ರಸಾದ ಆಗ್ತದೆ.
ಅಡುಗೆ ಆಗಲ್ಲ, ಪ್ರಸಾದ.
ಅಡುಗೆ ಆಗುವುದಿಲ್ಲ, ಪ್ರಸಾದ ಆಗ್ತದೆ. ತನ್ನನ್ನು ತಾನು ತಿಳಿಯುವ ಸ್ಥಿತಿಗಳನ್ನು ಹೇಳೋದು. ಇದು ಆಗಿಲ್ಲ ಅಲ್ಲ ಇವತ್ತು. ಇವತ್ತು ಎಲ್ಲಿ ನೋಡಿದಲ್ಲಿ ಹೇಗೂ ಬೇಕು ಹಾಗೆಲ್ಲ ಯಾವ ಯಾವ ರೀತಿ ಬೇಕು ಆಯಾ ರೀತಿಯೆಲ್ಲ ಊಟ ಮಾಡ್ತಾರೆ ಅಲ್ವಾ?
ಹೌದು.
ಒಟ್ಟಿನಲ್ಲಿ ಆ ಸಮಯಕ್ಕೆ ಊಟ ಸಿಗಬೇಕು, ಸಿಕ್ಕಿದರೆ ಸಾಕು ಊಟ ಮಾಡೋದು.
ಹೌದು. ಹಾಗೆ ಆಗುತ್ತೆ.
ಮತ್ತು ಆಹಾರದಲ್ಲಿ ಒಂದು ಕಟ್ಟುಪಾಡು.
ಹ್ಞೂ
ಇದೇ ರೀತಿ ಆಹಾರ ಊಟ ಮಾಡಬೇಕು, ಫಲವಸ್ತುವೇ ಊಟ ಮಾಡಬೇಕು, ಇದೇ ರೀತಿ ಮಲ್ಕೊಳ್ಬೇಕು,
ಹ್ಞೂ. ಮತ್ತು ಜಪ ಮಾಡಬೇಕು.
ಜಪ ಮಾಡಬೇಕು.
ಹ್ಞೂ
ಈ ಶಬರಿಮಲೆಗೆ ಮಾಲೆ ಹಾಕುವವರೆಲ್ಲ ಯಾವ ರೀತಿ ಮಲ್ಕೊಳ್ಬೇಕು ಅಂತ ನಿಜವಾಗಿ ಹೇಳಲಿಕ್ಕೆ ಹೋದರೆ, ಮಣ್ಣಿನ ನೆಲ ಉಂಟಲ್ವ, ಈ ಮಣ್ಣಿನ ನೆಲಕ್ಕೆ ಈ ಸೆಗಣಿ ಸಾರಿಸಿ ಅದರಲ್ಲಿ ಒಂದು ಈ ತೆಂಗಿನ ಇದು ಬರ್ತದೆ, ಗರಿ, ಅರ್ಥ ಆಯ್ತಲ್ವ?
ಹ್ಞೂ. ಹಾಂ. ಸರಿ ಸರಿ. ಗರಿನ. ಹಾಂ. ಗೊತ್ತು.
ಇಲ್ಲ ದರ್ಬೆ ಹುಲ್ಲಿನ ಚಾಪೆ ಬರ್ತದೆ,
ಹ್ಞೂ ಹ್ಞೂ
ಇಲ್ಲ ಒಂದು ಚಾಪೆ, ಇಲ್ಲ ಏನೋ ಒಂದು ಬೆಡ್ಶೀಟ್ ಏನೋ ಒಂದು ಹಾಕಿ ಮಣ್ಣಿನ ನೆಲದಲ್ಲಿ ಮಲ್ಕೊಳ್ಬೇಕು.
ಹ್ಞೂ.
ಆಗ ಬ್ರಹ್ಮಚರ್ಯ ಎಂಬುದು ಇನ್ನಷ್ಟು ಸ್ಟ್ರಾಂಗ್ ಆಗ್ತದೆ, ಕಠಿಣ ಆಗ್ತದೆ.
ಸತ್ಯವನ್ನು ತಿಳಿಯುವುದು, ಇದೆಲ್ಲ ಸಂಸಾರದಲ್ಲಿ ಹೇಳಿಕೊಟ್ಟ ಜ್ಞಾನ. ಸಂಸಾರಸ್ಥರು ಎಲ್ಲರೂ ಮಾಡ್ಬೋದು ಈ ವ್ರತವನ್ನು ಅಂತೇಳಿ. ಆಗ ಸಂಸಾರಸ್ಥರಿಗೂ ಬ್ರಹ್ಮಚರ್ಯ ಬಹಳ ಮುಖ್ಯ ಅಂತ ಹೇಳೋದು. ಆ ಬ್ರಹ್ಮಚರ್ಯ ಎಂಬುದು ಇದ್ದರೆ ಆ ತನ್ನ ಒಳಗಿನ ಶಕ್ತಿಯನ್ನು ತಾನು ಕಂಡುಕೊಳ್ಳಲಿಕ್ಕೆ ಆಗ್ತದೆ ಅಂತ ಹೇಳೋದು. ಈ ಶಬರಿಮಲೆಯ ಮೂಲ ಉದ್ದೇಶ ಹೇಳೋದು, ನಿಮ್ಮ ಒಳಗಿರೋ ಚೈತನ್ಯವನ್ನು ಸ್ವಲ್ಪ ಆದರೂ ಹಿಡಿದಿಟ್ಟುಕೊಳ್ಳಿ ಅಂತೇಳಿ, ಕಾಪಾಡಿಕೊಳ್ಳಿ ಅಂತೇಳಿ.
ಕಾಪಾಡ್ಕೊಳ್ಳಿ.
ಮತ್ತು ಈ ಶಬರಿಮಲೆ ಸೀಸನ್ ಉಂಟಲ್ವ, ಈ ಧನುರ್ಮಾಸ ಶಬರಿಮಲೆ ಈ ಸೀಸನ್ ಎಲ್ಲ ಉಂಟಲ್ವ, ಈ ಸೀಸನ್ನಲ್ಲಿ ಏನು ಹೇಳಿದೆ ಅಂತೇಳಿದರೆ ಗಂಡು ಹೆಣ್ಣು ಇಬ್ಬರು ಒಂದಾಗಬಾರ್ದು, ಸೇರಬಾರ್ದು. ಸೇರಿದರೆ ಆ ಸಮಯದಲ್ಲಿ ಗರ್ಭದಲ್ಲಿ ಒಂದು ಎಂಥ ವೀರ್ಯಾಣು ಹೋಗಿ ನಿಂತರೆ ಆ ಸಮಯದಲ್ಲಿ ಯಾವಾಗ ನಿಲ್ತೆ ಅಂತ ಯಾರಿಗೂ ಗೊತ್ತಿಲ್ಲಲ್ಲ. ಇದು ಯಾಕೆ ಒಂದಾಗಬಾರ್ದು ಅಂತಂದರೆ ಆ ಸಮಯದಲ್ಲಿ ಒಂದು ವೇಳೆ ಅಮ್ಮ ಗರ್ಭಧಾರಣೆ ಮಾಡಿದ ಪಕ್ಷದಲ್ಲಿ ಆ ಹುಟ್ಟುವ ಮಗುವಿಗೆ ಅನೇಕ ರೀತಿಯ ಸಮಸ್ಯೆಗಳು ಬರಲಿಕ್ಕೆ ಸಾಧ್ಯತೆ ಇದೆ ಎಂಬ ಮೂಲ ಕಾರಣ ಇದು. ಆದ ಕಾರಣ ಗಂಡು ಹೆಣ್ಣನ್ನು ದೂರ ಮಾಡಿದರು ಈ ಸಮಯದಲ್ಲಿ.
ವ್ರತ ಅಂತ
ವ್ರತ ಅಂತೇಳಿ ಮಾಡಿದರು ಯಾರು? ನಮ್ಮ ಹಿರಿಯರು.
ಹಿರಿಯರು.
ಆ ಕೊನೆಯ ಸಮಯ ಅರ್ಥ ಆಯ್ತಲ್ಲ, ಈ ಮಕರ ಸಂಕ್ರಾಂತಿಯ ಹಿಂದಿನ ಕೆಲವು ತಿಂಗಳು, ಕೆಲವು ದಿನಗಳೆಲ್ಲ. ಆಗ ಮಕರ ಸಂಕ್ರಾಂತಿ ದಿನ ಏನಾಗ್ತದೆ, ಅದು ಒಂದಾಗ್ತದೆ. ಅರ್ಥ ಆಗ್ತಾ ಹೇಳಿ ನಿಮಗೆ? ಜ್ಯೋತಿ ದರ್ಶನ ಆಗ್ತದೆ ಅಲ್ಲಿ. ಆ ಜ್ಯೋತಿ ಯಾವುದು? ನಮ್ಮ ಒಳಗಿನ ಜ್ಯೋತಿ ಆಗಬೇಕು ಅಂತ ಹೇಳೋದು. ನಮ್ಮ ಒಳಗಿನ ಜ್ಯೋತಿಯ ದರ್ಶನ ಆಗಬೇಕು. ನಮ್ಮ ಒಳಗಿನ ಜ್ಯೋತಿ ದರ್ಶನ ಆಗಬೇಕು ಅಂತೇಳಿದರೆ ನೀವೊಂದು ಗುರುವಿಗೆ ಪರಿಪೂರ್ಣವಾಗಿ ಸರೆಂಡರ್ ಆಗಬೇಕು, ಶರಣಾಗತಿ ಆಗಬೇಕು. ಅದು ಶರಣಾಗತಿ ಆಗಲಿಕ್ಕೆ ಅಷ್ಟು ಸುಲಭ ಇಲ್ಲ. ಶರಣಾಗತಿ ಆಗಬೇಕು ಅಂದರೆ ಈ ಪ್ರಪಂಚದ ಎಲ್ಲ ವಿಚಾರವನ್ನು ತಿಳಿಬೇಕು. ಈ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನು ತಿಳಿದು ಕೊನೆಗೆ
ಒಂದು ಶರಣ.
ಬಂದು ಶರಣಾಗಬೇಕು. ಶರಣಾಗಿದ್ದ ಮೇಲೆ ಪುನಃ ತಿರುಗಿ ನೋಡಬಾರ್ದು. ಗುರುವೇ ಅಂತೇಳಿ ಬಂದ ನಂತರ ಪುನಃ ಆ ಪ್ರಪಂಚ ಬೇಕು ಅಂತೇಳಿ ವಿಷಯಗಳು ಬರಬಾರ್ದು.
ಹೋಗ್ಬಾರ್ದು.
ಆ ಪ್ರಪಂಚ ಬೇಡ ಅಂಥೇಳಿ ಈ ಪ್ರಪಂಚಕ್ಕೆ ಬರಬೇಕು. ಈ ಪ್ರಪಂಚಕ್ಕೆ ಬಂದ ನಂತರ ಆ ಪ್ರಪಂಚದ ಚಿಂತೆ ಮಾಡೋದಾದರೆ ಅದು ಗುರು ಸೇವೆ ಮಾಡಲಿಕ್ಕೂ ಅಷ್ಟು ಯೋಗ್ಯವಾದ ಸ್ಥಿತಿಯಲ್ಲ. ಗುರು ದರ್ಶನ ಮಾಡ್ಬೋದು, ಗುರುವಿನ ದರ್ಶನ ಮಾಡ್ಬೋದು, ಕೆಲವೆಲ್ಲ ಜ್ಞಾನದ ವಿಚಾರಗಳನ್ನು ಕೇಳ್ಬೋದು, ಕೆಲವೆಲ್ಲ ವಿಷಯವನ್ನು ಕೇಳ್ಬೋದು, ಮುಂದುವರಿಸ್ಕೊಂಡೇ ಹೋಗ್ಬೋದು. ಇನ್ನು ಗುರು ಸೇವೆ ಮಾಡಲಿಕ್ಕೆ ಅಂತ ಬರ್ತಾರಲ್ವ, ಈ ಗುರು ಸೇವೆ ಮಾಡಲಿಕ್ಕೆ ಅಂತ ಬರುವವರು ಹೇಗಿರಬೇಕು ಅಂದರೆ, ಶಬರಿಮಲೆಗೆ ಮಾಲೆ ಹಾಕಿ ಹೋಗ್ತಾರಲ್ಲ, ಇಂಥ ಕಟ್ಟುಪಾಡುಗಳೆಲ್ಲ ಬೇಕು. ಇನ್ನು ಶಬರಿಮಲೆಗೆ ಮಾಲೆ ಹಾಕಿ ಹೋಗೋ ಚಪ್ಪಲ್ ಹಾಕೋದಿಲ್ಲ ಅಲ್ವಾ? ಚಪ್ಪಲ್ ಹಾಕಬಾರ್ದು. ಈಗೆಲ್ಲ ಚಪ್ಪಲ್ ಹಾಕ್ತಾರೆ, ಎಲ್ಲವೂ ಹಾಕ್ತಾರೆ, ಪ್ಯಾಂಟ್ಸ್ ಹಾಕ್ತಾರೆ, ಒಂದು ಖಾಲಿ ಒಂದು ಶಾಲು ಮಾತ್ರ ಹಾಕಿಕೊಂಡು ಹೋಗ್ತಾನೆ ಇರ್ತಾರೆ ಅಲ್ವಾ? ಡ್ಯೂಟಿಯಲ್ಲಿದ್ದೇನೆ, ತೆಗಿಲಿಕ್ಕೆ ಆಗೋದಿಲ್ಲ, ಹಾಗೆ ಹೀಗೆ ಸಾವಿರಾರು ವಿಚಾರಗಳು ಬರ್ತದೆ.
ಅಲ್ವಾ? ಇಲ್ಲಿ ಯೋಚನೆ ಮಾಡಬೇಕಾದ ವಿಷಯ ಇಷ್ಟೇ. ಒಬ್ಬ ನಿಷ್ಠೆ ನಿಯಮದಲ್ಲಿ ಕೂಡ ಶಬರಿಮಲೆಗೆ ಮಾಲೆ ಹಾಕ್ತಾನೆ, ಇನ್ನೊಬ್ಬ ಅವನವನ ಸ್ಥಿತಿಗೆ ತಕ್ಕವಾಗಿ ಮಾಲೆ ಹಾಕ್ತಾನೆ, ಹೀಗೆ ಪ್ಯಾಂಟ್ ಶರ್ಟ್ ಗಿರ್ಟ್ ಅಂತೇಳಿ, ಇನ್ನು ಸ್ಲಿಪ್ಪರ್ ಹಾಕ್ತಾರೆ, ಎಲ್ಲವೂ ಹಾಕ್ತಾರೆ. ಎಲ್ಲರಿಗೂ ಅಯ್ಯಪ್ಪ ದರ್ಶನ ಕೊಡ್ತಾನಲ್ಲ, ಹಾಂ,
ಹೌದು ಹೌದು.
ಅಂಥವನನ್ನೂ ಬಿಡ್ತಾರಲ್ವ ಅಲ್ಲಿಗೆ ಇರುಮುಡಿ ಹೊತ್ತುಕೊಂಡು ಹೋಗಲಿಕ್ಕೆ? ಹಾಂ, ಆಗ ಸತ್ಯವಂತನಿಗೆ ಸ್ವಲ್ಪ ಮನಸ್ಸಿಗೆ ದುಃಖ ಆಗೋದಿಲ್ವ? ಹಾಂ, ನಾವು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಸತ್ಯ ಸ್ಥಿತಿಯಲ್ಲಿ ನಾವು ಹೋಗ್ತಾ ಇದ್ದೇವೆ, ಇವರು ಸಹ ನಮ್ಮೊಟ್ಟಿಗೆ ಬರ್ತಾ ಇದ್ದಾರೆ ಅಂತ ದುಃಖ ಆಗಬೇಡವ ಸತ್ಯವಂತರಿಗೆ?
ಹ್ಞೂ
ಹಾಂ, ಇಲ್ಲೇ ಇರೋದು ಸತ್ಯ. ಇದು ಭೌತಿಕ ಪ್ರಪಂಚ, ಇದನ್ನು ಆಧ್ಯಾತ್ಮಿಕ ಪ್ರಪಂಚ ಜ್ಞಾನ ಮಾರ್ಗಕ್ಕೆ ತಗೊಂಡ್ರೆ ಇಲ್ಲಿ ದುಃಖ ಆಗುವುದಿಲ್ಲ.
ಹ್ಞೂ ಆಗೋದು ಅದೇ ವ್ಯತ್ಯಾಸ ಇರೋದು.
ಅದೇ ವ್ಯತ್ಯಾಸ. ಅವನಿಂತ ಎಷ್ಟೋ ಮೇಲೆ ನಾನಿದ್ದೇನೆ, ನಾನು ಈ ಸ್ಥಿತಿಯಲ್ಲಿ ನೋಡ್ತೇನೆ, ಅವನು ಆ ಸ್ಥಿತಿಯಲ್ಲಿ ನೋಡ್ತಾ ಇದ್ದಾನೆ. ಅವನಿಗೂ ನನಗೂ ವ್ಯತ್ಯಾಸ ಇದೆ.
ಹ್ಞೂ
ಅವನಿಗೂ ನನಗೂ ವ್ಯತ್ಯಾಸ ಇದೆ
ವ್ಯತ್ಯಾಸ ಇದೆ. ಕರೆಕ್ಟು.
ಅಲ್ವಾ?
ಹೌದು.
ಆ ಸ್ಥಿತಿಯಲ್ಲಿ ನೋಡುವಾಗ ತನ್ನ ಒಳಗಿನ ಶಕ್ತಿ ಏನು, ತನ್ನ ಒಳಗಿನ ಚೈತನ್ಯ ಏನು ಅಂತೇಳಿ ಅರ್ಥ ಆಗ್ತದೆ. ಇಲ್ಲದೆ ಹೋದರೆ ಅರ್ಥ ಆಗುವುದಿಲ್ಲ.
ಕರೆಕ್ಟ್.
ನಾವು ಅವರು ಇವರನ್ನು ನೋಡಿದರೆ ಈ ಪ್ರಪಂಚದಲ್ಲಿ ನೀವು ಯಾರು ಅಂತೇಳಿ ಗೊತ್ತಾಗಲಿಕ್ಕಿಲ್ಲ, ನಿಮ್ಮ ಪ್ರತಿಭೆ ಏನು ಅಂತೇಳಿ ಹೊರಗೆ ಬರಲಿಕ್ಕಿಲ್ಲ, ಎಲ್ಲವೂ ನಿಮ್ಮ ಒಳಗೆ ವ್ಯರ್ಥವಾಗಿ ಹೋಗ್ತದೆ.
ಹೌದು.
ಅದನ್ನು ಹೊರಗೆ ತನ್ನಿ. ಅಯ್ಯಪ್ಪ ಜ್ಯೋತಿಯಾಗಿ ಒಳ್ಳೆ ಪ್ರಕಾಶವಾಗಿರಲಿ. ಅಯ್ಯಪ್ಪ ಅಂದರೆ ಏನು? ಅಯ್ಯಪ್ಪ ಅಂದರೆ ಗುರು.
ಗುರು.
ಅಯ್ಯಪ್ಪ ಅಂತೇಳಿದರೆ ಪರಮಶ್ರೇಷ್ಠ ಗುರು. ಅದು ಅಯ್ಯಪ್ಪ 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 ಅಂತ ಹೇಳಿ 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 ಅಯ್ಯಪ್ಪ ಆಗಿದೆ ಈಗ. ಅಯ್ಯಪ್ಪ ಅಂದರೆ ಪ್ರಪಂಚಕ್ಕೆ ಜ್ಞಾನವನ್ನು ಕರುಣಿಸಲಿಕ್ಕೆ ಬಂದಂಥ ಗುರುಗಳು.
ಗುರು.
ಅಯ್ಯಪ್ಪ ಹೇಗೆ ಸೃಷ್ಟಿಯಾದ? ಅಯ್ಯಪ್ಪ ಹೇಗೆ ಆದ? ರಾಮ ಹೇಗೆ ಆದ
ಇವಾಗೆಲ್ಲ ಅದು ಟ್ರೆಂಡ್ ಆಗಿಬಿಟ್ಟಿದೆ ಕೇಳೋದು ಕ್ವಶನ್.
ಅಲ್ವಾ? ಈಗ ರಾಮ ಹೇಗೆ ಆದ, ಅಯ್ಯಪ್ಪ ಹೇಗೆ ಆದ ಅಂತ ಕೇಳೋದು. ಹೇಗೆ ಆದ ಗೊತ್ತಾ? ಒಂದು ಮತ್ಸರದಿಂದ ಆದ. ಕೈಕೆಗೊಂದು ಮತ್ಸರ ಬಂತು, ಇಲ್ಲಿ ಅಯ್ಯಪ್ಪನ ಮಲತಾಯಿಗೆ ಚಿಕ್ಕಮ್ಮನಿಗೊಂದು ಮತ್ಸರ ಬಂತು.
ಹ್ಞೂ
ಈ ಮತ್ಸರವನ್ನು ಇವರು ಮತ್ಸರವಾಗಿ ತಗೊಳ್ಳಿಲ್ಲ, ಮತ್ಸರವನ್ನು ಪ್ರೀತಿಯಾಗಿ ತಕ್ಕೊಂಡ್ರು.
ಹೌದು.
ಯಾರು? ಅಯ್ಯಪ್ಪ. ಆ ಅಮ್ಮ ಕೇಳ್ತಾ ಇದ್ದಾರೆ ಹುಲಿಯ ಹಾಲು ಬೇಕು ಅಂತ. ಆ ಕಾಡಿಗೆ ಹೋಗಿ ತಕೊಂಡು ಬರ್ತಾನೆ.
ಕಾಡಿಗೆ ಹೋಗಿ.
ಇದು ಕತೆ, ಏನು ಬೇಕಾದರೆ ಇಲ್ಲಿ ಕತೆ ನಮಗೆ ಬೇಡ, ಈ ಕಾಡು ಗೀಡು ಇದೆಲ್ಲ ಬೇಡ.
ಹೌದು.
ಇಲ್ಲಿ ನಮಗೆ ಬೇಕಾದದ್ರ ಮೂಲ ವಿಚಾರ ಮತ್ಸರವು ಪ್ರೀತಿಯು ಏನು ವ್ಯತ್ಯಾಸ ಅಂತೇಳಿ. ಅವರು ಮತ್ಸರ ಮಾಡಿದರೆ ಇವರು ಮತ್ಸರ ಮಾಡ್ತಾರೆ ಏನಾಗ್ತಿತ್ತು?
ಅಯ್ಯಪ್ಪ ಸ್ವಾಮಿನೇ ಆಗಲಿಲ್ಲ.
ಅಯ್ಯಪ್ಪ ಸ್ವಾಮಿ ಎಂಬ ಕಥೆನೇ ಬರಲಿಕ್ಕಿಲ್ಲ ಆಯಿತು.
ಹೌದು.
ಅಲ್ವಾ? ಕೈಕೆ ಮಸರ ಪಟ್ಟು ರಾಮ ಮಸರ ಪಡ್ತಿದ್ರೆ ಏನಾಗ್ತಿತ್ತು? ರಾಮ ಅನ್ನುವ ಕಥೆಯೇ ಬರಲಿಕ್ಕಿಲ್ಲ ಆಯಿತು.
ಹೌದು. ವನವಾಸ. ಹೌದು, ನಿಜ.
ಅಲ್ವಾ?
ಹೌದು.
ಇಲ್ಲಿ ಕತೆ ಬೇಡ ಅಂತ ಹೇಳೋದು. ಇಲ್ಲಿ ನಾವು ಅದರ ಮೈನ್ ಆದ ಒಂದು ಗುಣ, ಕ್ಯಾರೆಕ್ಟರನ್ನು ಮಾತ್ರ ತಗೊಳ್ಬೇಕು. ಇದು ಇವತ್ತಿಗೂ ಎಲ್ಲರಲ್ಲಿ ಉಂಟು. ರಾಮ ಎಲ್ಲರಲ್ಲಿ ಇದ್ದಾನ, ಅಯ್ಯಪ್ಪ ಎಲ್ಲರಲ್ಲಿ ಇದ್ದಾನ ಅಂತ ಗೊತ್ತಿಲ್ಲ.
ತುಂಬ ಕ್ಯಾರೆಕ್ಟರ್. ಹೌದು.
ಮತ್ಸರ ಎಲ್ಲರಲ್ಲಿ ಉಂಟು, ಪ್ರೀತಿ ಎಲ್ಲರಲ್ಲಿ ಉಂಟು. ಇದು ಉಂಟಲ್ಲ, ಇದನ್ನು ಮಾತ್ರ ತಗೊಳ್ಳುವ.
ಹೌದು.
ಆಗ ನಮ್ಮ ಎದುರಿದ್ದವರು ಏನೋ ಮಾಡಿದರು, ಹೇಗೆ ಇದ್ದರು ಅದು ನಮಗೆ ಬೇಡ. ನಾವು ಹೇಗಿದ್ದೇವೆ ಅದು ಮಾತ್ರ ನಮಗೆ ಬೇಕಾದ್ದು. ನಾವು ಏನು ಕೊಡ್ತಾ ಇದ್ದೇವೆ, ನಮ್ಮ ಒಳಗೆ ಏನು ಉಂಟು ಅದು ಮಾತ್ರ ನಮಗೆ ಬೇಕಾದ ವಿಚಾರ. ನಿಮ್ಮ ಮಾತು, ನಿಮ್ಮ ನಡೆ, ನಿಮ್ಮ ನುಡಿ, ನಿಮ್ಮ ವರ್ತನೆ, ಎಲ್ಲ ವಿಚಾರಗಳು ತನ್ನಿಂದ ತಾನಾಗಿ ತನ್ನಿಂದ ತಾನಾಗಿ ತನ್ನಿಂದ ತಾನಾಗಿ ಅದು ಒಳಗೆ ಸದ್ಗುಣಗಳಿರುವಾಗ ಅದು ನಿಮ್ಮ ಆಪೋಸಿಟ್ ಇರುವವರಿಗೆ, ನಿಮ್ಮ ಫ್ರೆಂಡೇ ಆಗಿರಲಿ ಯಾರೇ ಆಗಿರಲಿ, ಅವರಿಗೆ ನಿಮ್ಮಲ್ಲಿ ಒಂದು ವ್ಯತ್ಯಾಸವನ್ನು ನೋಡಲಿಕ್ಕೆ ಆಗ್ತದೆ, ಕಂಡುಕೊಳ್ತಾರೆ ಅವರು.
ಶುದ್ಧೀಕರಣ. ಹಾಂ, ಹೌದು.
ಏನು ಇಷ್ಟು ವ್ಯತ್ಯಾಸ ಆಗಿದೆ, ಹೇಗೆ ಇಷ್ಟು ವ್ಯತ್ಯಾಸ ಆಯಿತು, ಮುಂಚೆ ಹೀಗಿಲ್ಲ ಆಯ್ತಲ್ವಾ?
ಹ್ಞೂ ಹ್ಞೂ. ಅದು ಶುದ್ಧೀಕರಣ ಆಗಬೇಕು.
ಅದು ಶುದ್ಧೀಕರಣ ಆಗ್ತಾ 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 ನಿಮ್ಮ ಒಳಗೆ ಏನು ಗುಣಗಳುಂಟು ಅದೇ ಗುಣಗಳು ಹೊರಗೆ ಬರ್ತದೆ
ಅದೇ ಹೊರಗೆ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ. ಹೌದು, ಸತ್ಯ.
ಅಲ್ವಾ? ಒಂದು ಜೇಡ ಇದೆ, ಒಂದು ಜೇಡ.
ಹಾಂ.
ಈ ಜೇಡ ಹೇಗೆ ಊಟ ಮಾಡ್ತದೆ ಗೊತ್ತುಂಟಾ? ಬಲೆ ಕಟ್ಟಿ ಬಲೆ ಕಟ್ಟಿ ಬಲೆ ಕಟ್ಟಿ ಬಲೆ ಕಟ್ಟಿ ಅದಕ್ಕೆ ಕೊಟ್ಟ ಪ್ರತಿಭೆ ಅದು.
ಬಲೆ ಕಟ್ಟಿ ಅಲ್ಲಿ ಸಿಕ್ಕಾಕುತ್ತೆ. ಹ್ಞೂ. ಅದು ಎಷ್ಟು ಚೆನ್ನಾಗಿ ಬಲೆ ಕಟ್ಟುತ್ತೆ ಅಂದರೆ ಎಲ್ಲ ಕಡೆ ಸ್ಟ್ರೆಂತ್ ಆಗಿ ನಿಂತ್ಕೋಬೇಕು ಅದು.
ಹಾಂ ಹಾಂ ಒಂದು ಹಕ್ಕಿ ಗೂಡು ಹೇಗೆ ಕಟ್ತದೆ ಗೊತ್ತುಂಟಾ? ಅದರ ಕೊಕ್ಕಿನಲ್ಲಿ ಹೋಗಿ ಸಣ್ಣ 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 ಇದನ್ನು ತಂದು ತಂದು ನಾರು ಗೀರು ಕಡ್ಡಿ ತಂದು ಒಳ್ಳೆ ಒಂದು ಗೂಡು ಕಟ್ತದೆ ಅಲ್ವಾ?
ಕಡ್ಡಿಗಳು.
ಅದಕ್ಕೆ ಕೊಟ್ಟ ಪ್ರತಿಭೆ ನಮಗೆ ಆಗ್ತದಾ ಆ ರೀತಿ ಮಾಡಲಿಕ್ಕೆ?
ಇಲ್ಲ. ಇಲ್ಲ.
ಒಂದು ವೇಳೆ ಒಬ್ಬ ಟೆಕ್ನಾಲಜಿಯಲ್ಲಿ ತುಂಬ ಸೂಕ್ಷ್ಮದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮಾಡೋದಾದರೂ ಕೂಡ ಹಕ್ಕಿ ಕಟ್ಟಿದ ಒರಿಜಿನಾಲಿಟಿ ಇದರಲ್ಲಿ ಇರ್ತದ?
ಇಲ್ಲ.
ಅಷ್ಟು ಸ್ಟ್ರೆಂತ್ ಇರ್ತದ?
ಇಲ್ಲ.
ಅದು ಮರದಲ್ಲಿ ಕೆಲವೆಲ್ಲ ಇದಾಗ್ತಾ ಇರ್ತದೆ, ತೇಲಾಡ್ತಾ ಇರ್ತದೆ.
ಗಾಳಿಗೆ ಏನೋ ಆಗುತ್ತೆ. ಹ್ಞೂ.
ಅದರ ಒಳಗೆ ಹೋಗಿ ಒಂದು ಹಕ್ಕಿ ಹೋಗಿ ಕೂತ್ಕೊಳ್ತದೆ. ಎಂಥ ಬ್ಯಾಲೆನ್ಸಿಂಗ್ ಇರಬೇಕು ಅದು, ಎಂಥ ಒಂದು ಟೆಕ್ನಾಲಜಿ ಇರಬೇಕು. ಇದರಲ್ಲಿ ಎಲ್ಲಿರುವುದು?
ನಮ್ಮನಾಗೆ ಇರ್ತದೆ.
ಅದರ ಒಳಗಿದ್ದ ಕಾರಣ ತಾನೇ ಅದಕ್ಕೆ ಗೊತ್ತಾದ್ದು.
ಟ್ಯಾಲೆಂಟ್.
ಅದಾದರೆ ಜೀವನಕ್ಕೆ ಏನೇನು ಬೇಕಾದ್ರೆ ಕೊಟ್ಟಿದ್ದಾರಲ್ಲ. ಹಾಗಿರುವಾಗ ನಿಮ್ಮ ನಿಮ್ಮ ಜೀವನಕ್ಕೆ ಏನು ಬೇಕು ಕೊಟ್ಟಿದ್ದಾರಲ್ವ. ಇದನ್ನು ನೀವು ತಿಳಿಯಿರಿ ಅಂತ ಹೇಳೋದು. ಈ ವಿಶೇಷ ದಿನಗಳಂದರೆ ಏನು, ಈ ಮಕರ ಸಂಕ್ರಾಂತಿ ಅಂದರೆ ಯಾಕೆ, ಈ ಅಯ್ಯಪ್ಪ ಜ್ಯೋತಿ ಅಂದರೆ ಯಾಕೆ, ಯಾಕೆ ಬೇಕಾಗಿದ್ದು ಪ್ರಪಂಚದಲ್ಲಿ ಸೃಷ್ಟಿ ಆಯಿತು, ಯಾರು ಇದನ್ನು ಸೃಷ್ಟಿ ಮಾಡಿದರು, ಇದನ್ನೆಲ್ಲ ಕೂತುಕೊಂಡು ಒಂದು ಮನೆಯಲ್ಲಿ ಮಾತಾಡಬೇಕು. ಒಂದು ಗಂಡ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಹಿರಿಯರು ಇದ್ದರೆ ಒಂದು ಒಳ್ಳೆಯ ದಿನ ಇಂಥ ವಿಚಾರಗಳನ್ನೆಲ್ಲ ನಾವು ಮಾತಾಡಲಿಕ್ಕೆ ಕಲಿಬೇಕು ಒಂದು ಮನೆಯಲ್ಲಿ, ಪ್ರೀತಿಯಿಂದ, ಒಗ್ಗಟ್ಟಿನಿಂದ. ಅವರವರ ಮನಸ್ಸಿನಲ್ಲಿರುವ ವಿಚಾರವನ್ನು ಹೊರಗೆ ಹೇಳಿಬಿಡಬೇಕು. ಆಗ ಒಂದು ಮನೆಯಲ್ಲಿ ಒಂದು ಪ್ರೀತಿ ತುಂಬುತ್ತದೆ. ಆ ಮನೆಯಲ್ಲಿ ಯಾವಾಗ ಪ್ರೀತಿ ತುಂಬುತ್ತದೆ, ಯಾವಾಗ ಒಗ್ಗಟ್ಟಾಗ್ತದೆ, ಆ ಮನೆ ಪವಿತ್ರವಾಗ್ತದೆ ಅಂತ ಹೇಳೋದು. ಆ ಮನೆ ಒಳಗೆ ಪ್ರೀತಿ ಇಲ್ಲದಿದ್ದರೆ ಆ ಮನೆ ಪವಿತ್ರವಾಗುವುದಿಲ್ಲ. ಮನೆ ಒಳಗೆ ನಗು ಇರಬೇಕು, ಮನೆಯೊಳಗೆ ನಗು ಇರಬೇಕು. ಎಲ್ಲಿ ನಗು ಉಂಟು ಅಲ್ಲಿ ಸಮಯ ಇರುವುದಿಲ್ಲ. ಎಲ್ಲಿ ನಗು ಉಂಟು ಅಲ್ಲಿ ಸಮಯ ಇರುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಳಿ. ಆಗ ನಿಮ್ಮ ಒಳಗಿರುವ ನಗುವನ್ನು ಹೊರಗೆ ತನ್ನಿ, ಪ್ರಯತ್ನ ಪಡಿ. ಎಲ್ಲರೂ ನಗು ನಗುತ್ತಿರಲಿಕ್ಕೆ ಪ್ರಯತ್ನ ಪಡಿ. ಈ ಸೈನ್ಸ್ ಅಂದರೆ ಏನು? ವಿಶಿಷ್ಟವಾದ ಜ್ಞಾನ, ವಿಶೇಷವಾದ ಜ್ಞಾನ. ಈ ಸೈನ್ಸ್ ಎಂಬುದು ಎರಡು ರೀತಿಯಲ್ಲಿ, ಅಂತರಂಗದ ಸೈನ್ಸ್ ಒಂದು, ಬಹಿರಂಗದ ಸೈನ್ಸ್ ಒಂದು.
ಬಹಿರಂಗ ಸೆನ್ಸ್.
ನಮ್ಮ ಹಿರಿಯರಿಗಿದ್ದದ್ದು ಅಂತರಂಗದ ಸೈನ್ಸ್. ಆದ ಕಾರಣ ನಮ್ಮ ಋಷಿಮುನಿಗಳೆಲ್ಲ ಸೈಂಟಿಸ್ಟ್ಗಳು ಅಂತ ಹೇಳೋದು, ಸಿದ್ಧರುಗಳನ್ನೆಲ್ಲ ಅವರ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳಪ್ಪ ಅಂತ. ಆ ಸೈಂಟಿಸ್ಟ್ ಅಂದರೆ ಎಂಥದ್ದು? ಸೈಂಟಿಸ್ಟ್ ಯಾವ ಸೈಂಟಿಸ್ಟ್? ಅಂತರ್ಮುಖ, ಬಹಿರ್ಮುಖ ಅಲ್ಲ. ಆಗ ಅಂತರ್ಮುಖವಾಗುವುದಷ್ಟು ಸುಲಭ ವಿಚಾರ ಅಲ್ಲ. ಅಂತರ್ಮುಖ ಆಗಬೇಕಾದ್ರೆ ಪ್ರಕೃತಿ ಕೂಡ ನಮಗೆ ಸಹಕರಿಸಬೇಕು ಅಂತ ಹೇಳೋದು.
ಕನೆಕ್ಟ್ ಆಗಿರ್ಬೇಕು.
ಆ ಕನೆಕ್ಟ್ ಆಗಿರಬೇಕು. ಆ ಪ್ರಕೃತಿ ನಮಗೆ ಯಾವಾಗ ಸಹಕರಿಸ್ತದೆ ಆವಾಗ ತನ್ನಿಂತಾನಾಗಿ ಅಂತರ್ಮುಖ ಆಗ್ತದೆ. ಪ್ರಕೃತಿ ಈಗ ನಮಗೆ ಸಹಕರಿಸುವುದಿಲ್ಲ. ಪ್ರಕೃತಿಯಿಂದ ತುಂಬ ದೂರ ಇದ್ದೇವೆ. ಹಿಂದಿನವರಾಗೆಲ್ಲ ಪ್ರಕೃತಿಗೆ ಹತ್ತಿರ ಇದ್ದರು, ನಡೆದುಕೊಂಡು ಹೋಗ್ತಾಯಿದ್ರು, ಮಣ್ಣು ತಾಗ್ತಾ ಇತ್ತು, ಚಪ್ಪಲಿಲ್ಲ ಆಯಿತು, ಈ ಶರ್ಟು ಗಿರ್ಟು ಎಲ್ಲ ಜಾಸ್ತಿ ಆಗ್ತಾ ಇಲ್ಲ ಆಯಿತು. ಹಾಕಿದರೂ ಕೂಡ ಅದು ಫುಲ್ಲು ಗಾಳಿ ಓಡಾಡುವಂಥ ಶರ್ಟ್ ಆಗಿತ್ತು, ಈ ಕಚ್ಚೆ ಥರ. ಅದರಿಂದ ಸ್ವಲ್ಪ ಹಿಂದೆ ಇದ್ದವರು ಅದು ಕೂಡ ಇಲ್ಲ, ಒಂದು ಲಂಗೋಟಿ ಮಾತ್ರ ಕಟ್ತಾಯಿದ್ರು. ಆಗ ಪ್ರಕೃತಿ ಹತ್ರ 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 ಇದ್ದೇವಲ್ಲ ನಾವು. ಈಗ ನಾವು ಪ್ರಕೃತಿಯಿಂದ ದೂರ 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 ಹೋಗಿದ್ದೇವಲ್ಲ.
ದೂರ ದೂರ
ಆ ಬಾವಿಯಿಂದ ನೀರು ಸೇದ್ತಾಯಿದ್ರು, ಹೊಳೆಗೆ ಹೋಗ್ತಾಯಿದ್ರು, ವಸ್ತ್ರ ಒಗಿತಾ ಬರ್ತಾಯಿದ್ರು, ಸ್ವಲ್ಪ ಎಷ್ಟೆಷ್ಟೋ ದೂರ ನಡ್ಕೊಂಡು ಹೋಗ್ತಾಯಿದ್ರು. ಮನೆಯ ಸುತ್ತಮುತ್ತಲು ಗಿಡ ಮರಗಳಿತ್ತು, ಸೆಗಣಿ ಸಾರಿಸ್ತಾಯಿದ್ರು.
ಸಗಣಿ ಜಾಸ್ತಿ ಆಯ್ತು.
ಇದು ಸ್ವಲ್ಪ ನಾವು ಸೂಕ್ಷ್ಮವಾಗಿ ಎರಡನ್ನು ಟ್ಯಾಲಿ ಮಾಡಿ ನೋಡುವಾಗ ಗೊತ್ತಾಗ್ತದೆ ನಾವು ಎಷ್ಟು ದೂರ ಹೋಗಿದ್ದೇವೆ ಅಂತೇಳಿ. ಈಗ ಇಷ್ಟೆಲ್ಲ ವ್ಯಾಧಿ ಬರಲಿಕ್ಕೆ ಕಾರಣ ಏನು ಗೊತ್ತುಂಟು? ಈ ಟೈಲ್ಸು.
ಹೌದು.
ಎಷ್ಟು ವ್ಯಾಧಿ ಬರಲಿಕ್ಕೆ ಕಾರಣ, ಇವತ್ತು ಮನುಷ್ಯನ ಶಕ್ತಿ ಕುಂದಿ ಹೋಗ್ಲಿಕ್ಕೆ ಕಾರಣ ಏನು ಗೊತ್ತುಂಟು? ಈಗ ನಾವು ಮಾತಾಡ್ತಿರೋ ಫೋನು.
ಮತ್ತೆ ಈಗಿನ ಜನ್ರೇಷನ್,
ಯಾವುದರಲ್ಲಿ ಕೆಟ್ಟದಾಗ್ತದೋ ಅದರಲ್ಲೇ ಒಳ್ಳೆಯದು ಮಾಡಬೇಕು ಅಂತ ಹೇಳೋದು. ಈಗ
ಹೌದು,
ಬೇರೆ ಆಪ್ಷನ್ ಇಲ್ಲ ಇಲ್ಲಿಗ. ಅದು ಕೆಟ್ಟದೇ ಇಲ್ಲ ಅಂತ ಹೇಳೋದಿಲ್ಲ, ಅದರಲ್ಲಿ ಒಳ್ಳೆಯದು ಮಾಡಿ, ಅದನ್ನು ಪರಿವರ್ತನೆಗೊಳಿಸಿ, ಒಳ್ಳೆಯದಕ್ಕೆ ಉಪಯೋಗಿಸಿ.
ಈಗಿನ ಜನ್ರೇಷನ್ ಮಕ್ಕಳಿಗೆ ಬರೀ ಫೋನೇ ಗುರುಗಳೇ.
ಖಂಡಿತವಾಗಿಯೂ.
ಅವರಿಗೆ ಭತ್ತ ಬೆಳೆಯೋದು ಮತ್ತು ವೈಲ್ಡ್ ಲೈಫ್ ಅನಿಮಲ್ಗಳದ್ದು ಅವ್ರಗಳದ್ದು ಜ್ಞಾನ ಇಲ್ಲ. ಕರ್ಕೊಂಡೋಗಿ ತೋರಿಸ್ಬೇಕು, ಮಾಡಬೇಕು ಅನ್ನೋದೊಂದು.
ಇದು ಹೋಗ್ತಾ ಹೋಗ್ತಾ ಏನಾಗ್ತದೆ, ರೈತರುಗಳು ಕೂಡ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂದು ಈ ಊಟ ಮಾಡಲಿಕ್ಕೆ ಅಕ್ಕಿ ಇಕ್ಕಿ ಎಲ್ಲ ಇರುವುದಿಲ್ಲ.
ಎಲ್ಲ ಆಲ್ಮೋಸ್ಟ್ ಇಲ್ಲ ಇಲ್ಲ.
ಈ ವಿಷಯಗಳು ಬರಬಾರ್ದು ಅಂತ ಎಲ್ಲ ಟ್ಯಾಬ್ಲೆಟ್ ಆಗಿಬಿಡ್ತದೆ ಅಂತ ಹೇಳುದು ಹೋಗ್ತಾ ಹೋಗ್ತಾ.
ಹೌದು.
ಮಧ್ಯಾಹ್ನಕ್ಕೊಂದು ಟ್ಯಾಬ್ಲೆಟ್, ಬೆಳಿಗ್ಗೆಗೊಂದು ಟ್ಯಾಬ್ಲೆಟ್, ರಾತ್ರಿಗೊಂದು ಟ್ಯಾಬ್ಲೆಟ್, ಮುಗೀತಿಲ್ಲಿ ವಿಷಯ.
ರಾತ್ರಿ ಒಂದು.
ಹಸಿವೇ ಆಗುವುದಿಲ್ಲ.
ಹ್ಞೂ. ಹಾಗಾಗ್ತದೆ ಈಗ.
ಖಂಡಿತ. ಈಗ ಒಂದು ಮೂಟೆ ಅಕ್ಕಿ ಉಂಟು ಇಲ್ಲಿ, ಒಂದು ಉದಾಹರಣೆ.
ಹ್ಞೂ.
ನನಗೆ ಹಸಿವೇ ಆಗುವುದಿಲ್ಲ, ಒಂದು ವರ್ಷ ಹಸಿವೇ ಆಗುವುದಿಲ್ಲ.
ಹ್ಞೂ.
ಆ ಒಂದು ಮೂಟೆ ಅಕ್ಕಿ ಏನಾಗ್ತದೆ?
ಅಲ್ಲೇ ಇರುತ್ತೆ.
ಅಲ್ಲ, ಏನಾಗ್ತದೆ?
ಹಾಳಾಗುತ್ತೆ.
ಯಾವುದೊಂದು ರೀತಿಯಲ್ಲಿ ಕೆಟ್ಟು ಹೋಗ್ತದೆ ಅಲ್ವಾ?
ಹೌದು. ಹೌದು. ಉದಾಹರಣೆ.
ಉದಾಹರಣೆ, ಹಸಿವೆ ಇಲ್ಲದ್ರೆ ಏನಾಗ್ತದೆ? ಬೇಡ ಅದು.
ಬೇಡ.
ಹಸಿವೆ ಆಗಬಾರ್ದು ಅಂತೇಳಿ ಕಂಡುಹಿಡಿತಾರೆ ಅಂತ ಹೇಳೋದು. ಹಸಿವೆ ಆಗಬಾರ್ದು, ಇದೆಲ್ಲ ಬೆಳೆಸ್ಲಿಕ್ಕೆ ಆಗುದಿಲ್ಲ ಇನ್ನು ಅಂತ ಯಾವ್ಯಾವ ಯಾವ್ಯಾವ ರೀತಿ ನೋಡಿ ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಇದು ಎಷ್ಟು ಬೆಳೆಸಿದರೂ ಸಾಕಾಗುವುದಿಲ್ಲ.
ಹ್ಞೂ.
ಇದಕ್ಕೆ ಇನ್ನೆಂತ ಮಾಡೋದು? ಹಸಿವೆ ಆದರೆ ತಾನೇ ಇದು ಬೇಕು, ಹಸಿವೆ ಆಗದಿದ್ದರೆ ಇದು ಬೇಡ ಅಲ್ಲ.
ಹ್ಞೂ. ಅದರಿಂದ ಇನ್ನೊಂದು ಬೇರೆ ಬೇರೆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ.
ಅಂತಂಥ ವಿಷಯಗಳೆಲ್ಲ ಬರ್ತದೆ ಅಂತ ಹೇಳೋದು. ಮನುಷ್ಯ ಅಷ್ಟು ಫಾರ್ವರ್ಡ್ ಆಗ್ತಾನೆ.
ಆಗ್ತದೆ.
ಎಷ್ಟು ಸೂಕ್ಷ್ಮ ಎಷ್ಟು ಸೂಕ್ಷ್ಮ ಎಷ್ಟು ಸೂಕ್ಷ್ಮ ಎಷ್ಟು ಸೂಕ್ಷ್ಮ ಅಷ್ಟು ಸೂಕ್ಷ್ಮ ಆಗಿಬಿಡ್ತಾನೆ ಅಲ್ವಾ?
ಟೆಕ್ನಾಲಜಿ ಇನ್ನೂ ಬೆಳೆಯುತ್ತೆ ಗುರುಗಳೇ.
ಟೆಕ್ನಾಲಜಿ ಬೆಳೀತದೆ. ಈ ಟೆಕ್ನಾಲಜಿ ಬೆಳೆದು ಬೆಳೆದು ಒಂದಿನ ಟೆಕ್ನಾಲಜಿ ನಿಲ್ತದೆ.
ಸಾಯ್ತೆ ಟೆಕ್ನಾಲಜಿನೇ.
ಆ ಟೆಕ್ನಾಲಜಿ ನಿಲ್ಲುವಾಗ ಈ ಪ್ರಪಂಚದಲ್ಲಿ ಅನೇಕ ರೀತಿಯ ಅನಾಹುತಗಳು ಉಂಟಾಗ್ತದೆ. ಅದೆಷ್ಟೋ ಜನ ಸತ್ತು ಹೋಗ್ತಾರೆ, ಅದೆಷ್ಟೋ ಜನಗಳಿಗೆ ಹುಚ್ಚು ಹಿಡಿತದೆ, ಅದೆಷ್ಟೋ ಜನ ಏನೇನು ಏನೇನು ಆಗಿ ಆಗಿ ಹೋಗಿಬಿಡ್ತಾರೆ ಈ ಟೆಕ್ನಾಲಜಿಯಲ್ಲಿ ಹೋಗಿ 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 ಹೋಗಿ. ಆದ ಕಾರಣ ಟೆಕ್ನಾಲಜಿ ಬೇಕು, ಬೇಡ ಅಂತ ಹೇಳಿದ್ರೆ ಎಷ್ಟು ಬೇಕು ಅಷ್ಟಕ್ಕೆ ಇಟ್ಟುಕೊಳ್ಬೇಕು.
ಎಷ್ಟು ಬೇಕು ಅಷ್ಟು ಸೀಮಿತ.
ಟೆಕ್ನಾಲಜಿ ಇಲ್ಲದಿದ್ದರೂ ಕೂಡ ನಾವು ಜೀವನ ಮಾಡ್ತೇವೆ ಎಂಬ ಒಂದು ಸತ್ಯದಿಂದ ನೀವು ನಿಮ್ಮ ಜೀವನವನ್ನು ಮಾಡಬೇಕು. ಆಗ ಫೋನು ಬೇಕು, ಬೇಡ ಅಂತ ಹೇಳೋದಿಲ್ಲ. ಫೋನ್ ಎಷ್ಟಕ್ಕೆ ಬೇಕು ಅಷ್ಟಕ್ಕೇ ಬೇಕು. ಫೋನು 24 ಗಂಟೆ ಫೋನು ಬೇಡ. ವಾಟ್ಸಪ್ಪು ಬೇಕು, ಬೇಡ ಅಂತಲ್ಲ. ಯಾರಿಗೆ ಬೇಕು ಅವರಿಗೆ ಮಾತ್ರ ವಾಟ್ಸಪ್ಪು ಬೇಕು. ವಾಟ್ಸಪ್ ಒಂದು ಫ್ಯಾಮಿಲಿಗೆ ಮಾತ್ರ ಬೇಕಾದ್ದು. ಒಂದು ಗಂಡ ಹೆಂಡತಿ ಮಕ್ಕಳಿದ್ದರೆ ಅವರಿಗೊಂದು ವಾಟ್ಸಪ್ಪು. ಹೊರಗಿನೆಲ್ಲ ವಿಚಾರಗಳಿಗೆ ಅದು ಬೇರೆ, ಅದು ಇದಕ್ಕೆ ಸಂಬಂಧವೇ ಇರಬಾರ್ದು. ಇದೆಲ್ಲ ಫೋನಲ್ಲಿರುವ ಒಳ್ಳೆ ಒಳ್ಳೆ ಸ್ಥಿತಿಗಳು. ಎರಡೂ ಉಂಟಲ್ಲ ಅದರಲ್ಲಿ, ಒಳ್ಳೆಯದುಂಟು ಕೆಟ್ಟದುಂಟು, ಎರಡೂ ಉಂಟಲ್ಲ. ಆಗ ಕೆಟ್ಟದೇ ಜಾಸ್ತಿ ಆಗ್ತದೆ ಅಂತ ಹೇಳುವಾಗ ಅದರಲ್ಲಿ ಸ್ವಲ್ಪ ಆದರೂ ಒಳ್ಳೆಯದು ಮಾಡಲಿಕ್ಕೆ ಪ್ರಯತ್ನ ಪಡುವಲ್ಲ, ಅದನ್ನು ನಿಮಗೆ ಹೇಳಿದ್ದು, ಸ್ವಲ್ಪ ಆದರೂ ಒಳ್ಳೆಯದು ಮಾಡಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.